BBMP news 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನೀವು ಹಿಂದೂನ ಅಂತ ಕನ್ಫರ್ಮ್ ಮಾಡಿಕೊಂಡು ಅವರನ್ನು ಶೂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಸೊ ಇದು ಕೂಡ ಒಳ್ಳೆಯ ಬೆಳವಣಿಗೆ ಅಲ್ಲ. ಅವ್ರು ಯಾರೇ ಇರಲಿ, ನಾವು ಅದನ್ನು ವಿರೋಧಿಸ್ತೀವಿ. ಪುಲ್ವಾಮಾದಲ್ಲಿ ಈಗ ರಜಾ ದಿನಗಳಿದೆ, ಸಾಕಷ್ಟು ಜನ ಟೂರಿಸ್ಟ್ ಎಲ್ಲರೂ ಕಾಶ್ಮೀರಿಗೆ ಹೋಗ್ತಾ ಇದ್ದಾರೆ. ನಮಗೆ ಸೇಫ್ ಆಗಿದೆ ಕಾಶ್ಮೀರ ಅನ್ನೋ ಮನೋಭಾವ ಸಾರ್ವಜನಿಕರಲ್ಲಿದೆ ಆಲ್ ಓವರ್ ಇಂಡಿಯಾ. ಇವತ್ತು ಉಗ್ರರ ಒಂದು ದಾಳಿ ಆಗಿದೆ ಅಲ್ಲ, that shows BJP ಗವರ್ಮೆಂಟಿಂದು ಸೆಕ್ಯೂರಿಟಿ ಲ್ಯಾಪ್ಸ್ ಎಷ್ಟಿದೆ ಅಂತ. ಆದ್ದರಿಂದ ಇವತ್ತಿನ ದಿನ ನಾವು ಕೂಡ ಕರ್ನಾಟಕದಿಂದ ಸುಮಾರು 3 ಜನ they lost their lives. ನಮ್ಮ ಕಡೆಯಿಂದ ಅವರ ಫ್ಯಾಮಿಲಿ, ಕುಟುಂಬದ ಪರವಾಗಿ ಕಂಡೋಲೆನ್ಸಸ್ ಇದೆ. ಜೊತೆಗೆ ಕರ್ನಾಟಕ ಸರ್ಕಾರದಿಂದ ಸಂತೋಷ್ ಲಾಡ್ ಅವರು ಮತ್ತು ಒಂದು ಟೀಮನ್ನೇ CM ಅವರು ಕಳಿಸ್ತಾ ಇದ್ದಾರೆ ಕಾಶ್ಮೀರಿಗೆ. ಅಲ್ಲಿರುವಂತಹ ಕನ್ನಡಿಗರು ಯಾರಿದ್ದಾರೆ ಅವರಿಗೆ ವ್ಯವಸ್ಥಿತವಾಗಿ ಸೇಫ್ ಆಗಿ ವಾಪಸ್ ಕರ್ನಾಟಕಕ್ಕೆ ಕರ್ಕೊಂಡ್ಬರ್ಲಿಕ್ಕೆ.
ಕಾರಣ ಏನಂತೀರಿ ಮೇಡಮ್, ಘಟನೆ ಮೇನ್ ಕಾರಣ ಏನು?
ಇಲ್ಲ, ಅಲ್ಲಿರುವಂತಹ ಉಗ್ರರು, ಸೆಕ್ಯೂರಿಟಿ ಯಾವ ಥರ ಇರಬೇಕು ಅಂದರೆ ವಾಚ್ ಡಾಗ್ ಥರ ಇರಬೇಕು, ಕಂಟಿನ್ಯೂಸ್ ಆಗಿ ವಾಚ್ ಮಾಡಬೇಕು, ನಮ್ಮ ಬಾರ್ಡರ್ಸ್ ವಾಚ್ ಮಾಡಬೇಕು, ಆಮೇಲೆ ಟೆರರಿಸ್ಟಿನ ಮೂವ್ಮೆಂಟ್ಸ್ ವಾಚ್ ಮಾಡಬೇಕು. ಸೊ ಅದರಲ್ಲಿ ಎಲ್ಲೋ ನಮ್ಮ ಡಿಫೆನ್ಸ್ ಸಿಸ್ಟಮ್ ಇದೆಲ್ಲ ಕೊಲ್ಯಾಪ್ಸ್ ಆಗಿದೆ ಅಂತ ಅನಿಸಿಕೆ. ಅವರನ್ನು ನೀವು ಹಿಂದೂಗಳ ಅಂತ I think ಒಬ್ಬ ವೈಫ್ ಹೇಳಿದ್ದು ನಾನು ಪೇಪರ್ನಲ್ಲಿ ಓದಿದ್ದೆ. ನೀವು ಹಿಂದೂನ ಅಂತ ಕನ್ಫರ್ಮ್ ಮಾಡಿಕೊಂಡು ಅವರನ್ನು ಶೂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಸೊ ಇದು ಕೂಡ ಒಳ್ಳೆಯ ಬೆಳವಣಿಗೆ ಅಲ್ಲ. ಅವ್ರು ಯಾರೇ ಇರಲಿ, ನಾವು ಅದನ್ನು ವಿರೋಧಿಸ್ತೀವಿ. ಟೆರರಿಸ್ಟ್ನ ಈ ರೀತಿ ಆ್ಯಟಿಟ್ಯೂಡ್ ಸರಿಯಲ್ಲ. ಒಂದು ದೇಶದಲ್ಲಿ ಧರ್ಮವನ್ನು ಆಧಾರದ ಮೇಲೆ ಒಂದು ಟೆರರಿಸ್ಟ್ ಆಯಿತು, ರಾಜಕಾರಣಿಗಳು, ನಾವು ದೇಶವನ್ನು ಒಡೆಯುವಂಥ ಕೆಲಸ ಮಾಡಬೇಡ.